ಉದ್ದೇಶಿತ ಶ್ರೀ ಮಹಾಗಣಪತಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಸೌತಡ್ಕ ಇದರ ವತಿಯಿಂದ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ ನಾಳೆ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ವಹಿಸಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ MRG group chairman K Prakash Shetty, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾಜಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೂ ಶಾಸಕ ಹರೀಶ್ ಪೂಂಜಾ ಭಾಗಿಯಾಗಲಿದ್ದಾರೆ ಹಾಗೂ ರಾಜ್ಯದ ಹಲವು ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಅಂತ ಕಟ್ಟಡ ನಿರ್ಮಾಣ ಸಮಿತಿಯ ಅಧ್ಯಕ್ಷ ಹರೀಶ್ ರಾವ್ ಮುಂಡ್ರುಪಾಡಿ, ಉಪಾಧ್ಯಕ್ಷ ಕೆ ಸತೀಶ್ ರಾವ್ ಹಾಗೂ ಕಾರ್ಯದರ್ಶಿ ಡಾಕ್ಟರ್ ಕೆಎಂ ಕೃಷ್ಣ ಭಟ್ ಮಾಹಿತಿ ನೀಡಿದ್ದಾರೆ.
ಓಂ ಶ್ರೀ ಮಹಾಗಣಪತಿಯೇ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದ ಮಹಾಗಣಪತಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ನಾಳೆ 24/10/2025 ಬೆಳಿಗ್ಗೆ 8:04ಕ್ಕೆ ನಮ್ಮ ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ನಾವು 7 ಗಂಟೆಗೆ ಶಿಲಾನ್ಯಾಸದ ಕಲ್ಲನ್ನು ದೇವರ ಪೂಜೆಗೆ ಇಟ್ಟುಬಿಟ್ಟು 7:30 ಗಂಟೆಗೆ ನಡೆಯುವ ಪೂಜೆಯಲ್ಲಿ ಅದಕ್ಕೆ ಶಾಸ್ತ್ರೋಕ್ತ ಪೂಜೆ ನೆರವೇರಿಸಿ ಅದನ್ನು ಆ ಕಲ್ಲನ್ನು ಇಲ್ಲಿಗೆ ಮೆರವಣಿಗೆಯಲ್ಲಿ ತರಲಿಕ್ಕಿದ್ದೇವೆ. ಹಾಗೂ ಸರಿಯಾದ ಸಮಯ 8:04ಕ್ಕೆ ಈ ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಈ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನಮ್ಮ ಮಾರ್ಗದರ್ಶಕರು ಮತ್ತು ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರ ಅವರ ಉಪಸ್ಥಿತಿಯಲ್ಲಿ ನೆರವೇರಲಿಕ್ಕಿದೆ. ಅದರ ನಂತರ 10:10ಕ್ಕೆ, 10:30 ಗಂಟೆ ಅಂದರೆ ಎಲ್ಲರೂ ಬಂದು ಸೇರುವಾಗ ಸುಮಾರು 11 ಗಂಟೆ ಆಗ್ಬೋದು ಅಂತ, 10:30 ಗಂಟೆಯಿಂದ ನಮ್ಮ ಸಭಾ ಕಾರ್ಯಕ್ರಮ ಪ್ರಾರಂಭವಾಗಲಿಕ್ಕಿದೆ. ಮುಖ್ಯವಾಗಿ ಇದರಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈಗ ಸಂಸತ್ ಸದಸ್ಯರು ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಮಿಸಲಿಕ್ಕಿದ್ದಾರೆ. ಹಾಗೆ ಪ್ರಕಾಶ್ ಶೆಟ್ಟಿಯವರು, MRG ಗ್ರೂಪಿನ ಚೇರ್ಮನ್, ಅವರು ಉಪಸ್ಥಿತರಿರಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಸಂಸದರಾದ ಬ್ರಿಜೇಶ್ ಚೌಟ ಮತ್ತು ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇಬ್ಬರು ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ನೆಚ್ಚಿನ ಶಾಸಕರಾದ ಹರೀಶ್ ಪೂಂಜಾ ಅವರು ಇಲ್ಲಿ ಉಪಸ್ಥಿತರಿದ್ದು ಮುಖ್ಯ ಅತಿಥಿಗಳಾಗಿರ್ತಾರೆ. ಮತ್ತು ಗೌರವ ಉಪಸ್ಥಿತಿಯಲ್ಲಿ ನಮ್ಮ ದಕ್ಷಿಣ ಕನ್ನಡದ ಶಾಸಕರುಗಳಾದ ಸುನಿಲ್ ಕುಮಾರ್ ಮತ್ತು ಭಾಗೀರಥಿ ಮುರುಳ್ಯ, ಉಮಾನಾಥ ಕೋಟ್ಯಾನ್, ರಾಜೇಶ್ ನಾಯ್ಕ್, ವೇದವ್ಯಾಸ ಕಾಮತ್, ಡಾಕ್ಟರ್ ಭರತ್ ಶೆಟ್ಟಿ, ಗುರುರಾಜ್ ಗಂಟಿಹೊಳೆ, ಆಮೇಲೆ ಬೇಲೂರಿನ ಶಾಸಕರಾದ ಸುರೇಶ್, ಸಕಲೇಶ್ಪುರ ಶಾಸಕರಾದ ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯರಾದ ಭೋಜೇಗೌಡರು, ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಬುಡ್ಯಾಡಿ, ಇವರೆಲ್ಲ ಉಪಸ್ಥಿತರಿರ್ತಾರೆ. ಹಾಗೆ ಇನ್ನು ಅನೇಕ ಗಣ್ಯರು, ಕೃಷ್ಣರಾಜ್, ರಾಜ್ ಬೋರ್ವೆಲ್ಸ್ನವರು, ಆಮೇಲೆ ರಾಧಾಕೃಷ್ಣ ನಾಯ್ಕರು, ಮತ್ತು ಶಿವಪ್ರಸಾದ್ ಇಜ್ಜಾವು ಉದ್ಯಮಿಗಳು, SRS builders ಇವರು, ಕೊನೆಗೆ ನಮ್ಮ ಮಹಾಗಣಪತಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದ ಕೃಷ್ಣ ಭಟ್ ಮತ್ತು ನಿರ್ದೇಶಕರು, ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾದ ಕುಶಾಲಪ್ಪ ಗೌಡ್ರು ಪೂವಾಜೆ ಇವರು ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮ 10:30 ಗಂಟೆಯಿಂದ 12:30 ಗಂಟೆ ತನಕ ನಡೀಲಿಕ್ಕಿದೆ. ಆಮೇಲೆ ದೇವಸ್ಥಾನಕ್ಕೆ ತೆರಳಿ ಪೂಜಾ ಕಾರ್ಯಕ್ರಮದಲ್ಲಿ ಗಣ್ಯರು ಭಾಗಿಯಾಗಲಿಕ್ಕಿದ್ದಾರೆ. ತಾವುಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮಗೆ ಬಂದು ಸಹಕಾರ ಕೊಡಬೇಕು. ಅದೇ ರೀತಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿ ಮುಂದಿನ ದಿನಗಳಲ್ಲಿ ಇದೊಂದು ಬೃಹತ್ ಶಾಲೆ, ಇಂಗ್ಲಿಷ್ ಮೀಡಿಯಂ ಶಾಲೆಯಾಗಿ ಈ ಆಸುಪಾಸಿನ ಎಲ್ಲ ರೈತಾಪಿ ವರ್ಗದ ಜನರ ಮಕ್ಕಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಆಗಬೇಕು ಅಂತ ನಿಮ್ಮ ಕೇಳ್ಕೊಳ್ತಾ, ನಿಮ್ಮ ಸಹಕಾರ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಪಕ್ಕದಲ್ಲಿ ಶಾಲೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಲ್ಲಿಯ ಊರಿನ ಜನ ಆಗಾಗ ಹೋದಾಗ ಕಲ್ಲಡ್ಕದ ಒಂದು ನಮ್ಮ ವಿದ್ಯಾಸಂಸ್ಥೆಯ, ಶ್ರೀರಾಮ ವಿದ್ಯಾಸಂಸ್ಥೆಯ ಆ ಮಕ್ಕಳ ಒಂದು ಪ್ರಗತಿ, ಅದರ ಅವರು ಪಡೆದಿರುವಂಥ ಸಂಸ್ಕಾರ, ಇದನ್ನು ನೋಡಿದಾಗ ಇಲ್ಲಿ ಎಲ್ಲ ಜನರಿಗೆ ಅನಿಸಿರುವುದು ನಮ್ಮ ಈ ಕೊಕ್ಕಡದಲ್ಲಿ ಕೂಡ ಒಂದು ಒಳ್ಳೆಯ ಈ ರೀತಿ ಸಂಸ್ಕಾರಯುತ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡುವಂಥ ಒಂದು ಸಂಸ್ಥೆ ಇಲ್ಲಿ ಬಂದು ಶಾಲೆ ಮಾಡಿದಾಗ ಒಳ್ಳೆಯದಾಗ್ತದೆ ಅನ್ನುವಂಥ ಒಂದು ಅಭಿಪ್ರಾಯ ಎಲ್ಲ ಇಡೀ ಊರಿನಲ್ಲಿ ಪ್ರಕಟ ಆಯಿತು. ಹಾಗೆ ನಾವು ಒಂದಷ್ಟು ಊರಿನ ಹಿರಿಯರೆಲ್ಲ ಯೋಚನೆ ಮಾಡಿಕೊಂಡು ವಿದ್ಯಾಸಂಸ್ಥೆ ಪುತ್ತೂರಿನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಹಿರಿಯರಲ್ಲಿ ಕೇಳಿಕೊಂಡಾಗ ಅವರು ಒಪ್ಪಿ ಈ ಜಾಗವನ್ನು 1 ಎಕರೆ 10 ಸೆನ್ಸ್ ಜಾಗವನ್ನು ಖರೀದಿ ಮಾಡಿ ಇಲ್ಲಿ ಶಾಲೆ ನಿರ್ಮಾಣ ಮಾಡುವಂಥ ಒಂದು ಯೋಜನೆಯನ್ನು ಹಾಕಿದ್ದಾರೆ. ಇದು ಇಡೀ ಊರಿನಲ್ಲಿ ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ನಮ್ಮ ಭಾರತೀಯ ಪರಂಪರೆಯನ್ನು ಉಳಿಸಿಕೊಳ್ಳುವಂಥ ಒಂದು ಗುಣಮಟ್ಟದ ಶಿಕ್ಷಣ ಮತ್ತು ಸಂಸ್ಕಾರ ಸಿಕ್ಕುವಂಥ ಒಂದು ಕೇಂದ್ರ ಇಲ್ಲಿ ಬೆಳೀತಾ ಇರುವಂಥದ್ದು, ಬೆಳಿಬೇಕು ಅನ್ನುವಂಥ ಉದ್ದೇಶಿತ ಒಂದು ಈ ಸಂಸ್ಥೆಯ ಕಟ್ಟಡ ನಿರ್ಮಾಣದ ಒಂದು ಪ್ರಗತಿಯ ಕಾರ್ಯ ನಾಳೆಯಿಂದ ಪ್ರಾರಂಭ ಆಗಲಿಕ್ಕಿದೆ. ನಾಳೆ ಶಿಕ್ಷಣ ಸಂಸ್ಥೆಯ ಈ ಕಟ್ಟಡಕ್ಕೆ ಶಿಲಾನ್ಯಾಸವನ್ನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಬಂದು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಅಧ್ಯಕ್ಷರಾಗಿ ಪುತ್ತೂರಿನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿರುವಂಥ, ಎಲ್ಲರಿಗೂ ಹಿರಿಯರಾಗಿರುವಂಥ ಪ್ರಭಾಕರ್ ಭಟ್ರು, ಶ್ರೀಯುತ ಪ್ರಭಾಕರ್ ಭಟ್ರು ಬಂದು ಅಧ್ಯಕ್ಷತೆ ವಹಿಸಿ ಇದನ್ನು ನೆರವೇರಿಸಲಿಕ್ಕಿದ್ದಾರೆ.
ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಕಡೆಯಿಂದ ಇಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಮಾಡುವಂಥ ಯೋಚನೆಯನ್ನು ಮಾಡಿದ್ದಾರೆ. ನಮ್ಮನ್ನೆಲ್ಲ ಕಮಿಟಿಯಲ್ಲಿ ಸೇರಿಸಿಕೊಂಡು ಶಾಲೆ ಆಗಬೇಕು. ಅದರ ಮೊದಲು, ತುಂಬ ವರ್ಷದ ಮೊದಲು ನಾನೊಮ್ಮೆ ಯೋಚನೆ ಮಾಡಿದ್ದೆ. ಸಂಘದ ಕಡೆಯಿಂದ ನನ್ನ ಕೊಕ್ಕಡದಲ್ಲಿ ಜಾಗ ಇತ್ತು, ಅದರಲ್ಲಿ ಶಾಲೆ ಮಾಡುವಂತ ಅವರಿಗೆ ತಿಳಿಸಿ RSSನ ಪ್ರಮುಖರೆಲ್ಲ ಬಂದಿದ್ದರು. ಬಂದು ನೋಡಿದ ನಂತರ ಅವರು ಬೇರೆ ಕಡೆಯವರಿಗೆ ಇಲ್ಲಿ ಒಂದು ಜಾಗ ಆಯಿತು, ಹಾಗೆ ಅದನ್ನು ಬಿಟ್ಟರು. ಆನಂತರ ನಾವು ಮನಸ್ಸಲ್ಲಿ ಇದ್ದುಕೊಂಡೇ ಇತ್ತು, ಇಲ್ಲಿ ಎಲ್ಲಿಯಾದರೂ ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಾಡಬೇಕು ಅಂತ. ಅಷ್ಟೊತ್ತಿಗೆ ಇವರು ವಿದ್ಯಾವರ್ಧಕ ಸಂಘದವರು ಇಲ್ಲೇ ಮಾಡು, ಇಲ್ಲಿ ಜಾಗ ತಗೊಳ್ತೇವೆ, ನೀವು ನೋಡ್ಕೊಳ್ಬೇಕು ಅಂತ. ಹಾಗೆ ಎಲ್ಲ ವ್ಯವಸ್ಥೆ ಆಗಿದೆ. ಈಗ ನಾಳೆ ಅವರು ಶಂಕುಸ್ಥಾಪನೆ ಆಗ್ತದೆ, ನಾಡ್ದು ಇದರ ಕೆಲಸ ಪ್ರಾರಂಭ ಆಗ್ತದೆ. ಇದಕ್ಕೆ ಒಟ್ಟು ಹಣ ಸಂಗ್ರಹ ಮಾಡುವಂಥ ವಿಷಯ ನಮ್ಮ ಕಮಿಟಿಗೆ ಐತೆ. ಎಲ್ಲ ಕಡೆಯಿಂದ ಡೋನರ್ಸ್ ಯಾರೆಲ್ಲ ಸಿಗ್ತಾರೆ ಅವರನ್ನು ಕೇಳಿಕೊಂಡು ನಾವು ಹಣ ಸಂಗ್ರಹ ಮಾಡ್ತೇವೆ. ಮತ್ತು ಅದನ್ನು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸುವುದಿಲ್ಲ. ಒಂದು ಬರುವ ಜೂನ್ ಒಳಗೆ ಶಾಲೆ ಪ್ರಾರಂಭ ಆಗಬೇಕು. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೇವೆ. ಎಲ್ಲರ ಸಹಕಾರ ಉಂಟು ಊರಿನವರಿಗೆ ಬೇಕು. ಯಾಕಂದರೆ ಇಲ್ಲಿ ಈಗ ಬೇರೆ ಬೇರೆ ಶಾಲೆಗಳಿವೆ, ಗೊತ್ತುಂಟು ನಿಮಗೆ. ಆದರೆ ನಮ್ಮ ಹಿಂದೂ ಸಂಸ್ಕೃತಿಯ ಸಂಸ್ಕಾರ ಒಂದು ಪದ್ಧತಿ ಮತ್ತು ಆ ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವಂಥ ದೃಷ್ಟಿಯಲ್ಲಿ ಮೌಲ್ಯಯುತವಾದ ಹಿಂದೂ ಧಾರ್ಮಿಕ ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸುವ ದೃಷ್ಟಿಯಲ್ಲಿ ಈ ಶಾಲೆಯನ್ನು ಪ್ರಾರಂಭ ಮಾಡ್ತಿದ್ದೇವೆ. ಅಂಥ ಮಕ್ಕಳನ್ನು ಇಲ್ಲಿ ಬಹಳಷ್ಟು ಮಂದಿ ಶಾಲೆ ಓಪನ್ ಮಾಡಿ ನಾವು ನಮ್ಮ ಮಕ್ಕಳನ್ನು ಕಳಿಸ್ತೇವೆ ಅಂತ ಹೇಳಿದ್ರು. ಕೊಠಡಿ ಪ್ರಾರಂಭದಲ್ಲಿ 10 ಕೋಟಿ, 1 ಕೋಟಿ, 1.5 ಕೋಟಿಯೊಳಗೆ ಪ್ರಾರಂಭದ್ದು. ಮತ್ತು ಮೇಲೆ ಕೂಡ ಕಟ್ಟಲಿಕ್ಕೆ ಉಂಟು, ಅದು ಈಗಲ್ಲ, ನೆಕ್ಸ್ಟಿಗೆ ಕಂಟಿನ್ಯೂ ಆಗ್ತಾ ಇರ್ತದೆ. ಹೌದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.